ಕತ್ತೆ ಹಾಲಿನ ಹೆಸರಿನಲ್ಲಿ ಕೋಟಿ ಕೋಟಿ ಹಣ ವಂಚನೆ ಕೇಸ್. ಜಿನ್ನಿ ಮಿಲ್ ಕಂಪನಿಯ ಪ್ರಕರಣ ತನಿಖೆಗೆ ಸಿಐಡಿ ಎಂಟ್ರಿ. ಇದು zee Kannada News ವರದಿಯ ಬಿಗ್ಗೆಸ್ಟ್ ಇಂಪ್ಯಾಕ್ಟ್. ಹಾವೇರಿಯ ಕಾಶಿನಾಥ ಮನೆಯಲ್ಲಿ ಮುಂದುವರೆದ ಶೋಧ. ಚಿನ್ನ ಬೆಳ್ಳಿ ಜೊತೆ ಈಗಾಗಲೇ ಹದಿನಾಲ್ಕು ಲಕ್ಷ ರೂಪಾಯಿ ಹಣ ಪತ್ತೆ. ಇನ್ನು ನಾಲ್ಕು ಕಡೆ ಪರಿಶೀಲನೆಗಿಳಿದ ಅಧಿಕಾರಿಗಳು. ಬಳ್ಳಾರಿ, ಶಿಗ್ಗಾವಿ, ಚನ್ನಪಟ್ಟಣದಲ್ಲಿ ಮಸ್ಟರಿಂಗ್. ಜಿಲ್ಲಾಡಳಿತದಿಂದ ಮತದಾನಕ್ಕೆ ಸಕಲ ಸಿದ್ಧತೆ. ಸೂಕ್ಷ್ಮ ಅತಿಸೂಕ್ಷ್ಮ ಪ್ರದೇಶಗಳಲ್ಲಿ ಖಾಕಿ ಅಲರ್ಟ್. ದುಡ್ಡಿಗಾಗಿ ಹೆತ್ತ ತಾಯಿಯನ್ನೇ ಕೊಂದ ಪಾಪಿ ಮಗ. ಮನೆಯಿಂದ ಹೊರಹಾಕಿದ್ದ ತಾಯಿಗೆ ಕೊಂದ ಕ್ರೂರಿ. ಸ್ನೇಹಿತನ ಜೊತೆ ಸೇರಿ ಉಸಿರು ನಿಲ್ಲಿಸಿದ ನೀಚ. ಚಾಂಪಿಯನ್ ಟ್ರೋಫಿ ಆಡಲು ಪಾಕಿಸ್ತಾನಕ್ಕೆ ಹೋಗಲ್ಲ, ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಗೆ ಬಿಸಿಸಿಐ ಸ್ಪಷ್ಟನೆ. ಭಾರತ ಹಿಂದೆ ಸರಿದರೆ ಯುಎಇನಲ್ಲಿ ಟೂರ್ನಿ ಸಾಧ್ಯತೆ.